ಎಸ್, 9 ಗಂಟೆಯ ಮೊದಲ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳ ಮೊಬೈಲ್ ಕಳ್ಳಾಟ ಇಡೀ ರಾಜ್ಯದಲ್ಲಿ ಹಲ್ಚಲ ಸೃಷ್ಟಿ ಮಾಡಿತ್ತು. ಮೊಬೈಲ್ ಜಾಮರ್ಗೆ ಸರ್ಕಾರದಿಂದ ಕೋಟಿ ಕೋಟಿ ಖರ್ಚಾಗಿದೆ, ಖರ್ಚು ಆಗ್ತಾನೆ ಇದೆ. ಇಂಟ್ರೆಸ್ಟಿಂಗ್ ಆದಂತ ಇನ್ಫಾರ್ಮೇಶನ್ ಇದು. ಮೊಬೈಲ್ ಜಾಮರ್ಗಳನ್ನ ಯಾವ ರೀತಿಯಾಗಿ ಅಳವಡಿಸಲಾಗುತ್ತೆ, ಅದಕ್ಕೆ ಎಷ್ಟರ ಮಟ್ಟಿಗೆ ಖರ್ಚಾಗುತ್ತೆ ಸರ್ಕಾರದಿಂದ ಅಂತ ನೋಡಿ. ಜಾಮರ್ ಇದ್ರೂ ಕೂಡ ಕೈದಿಗಳಿಗೆ ನೆಟ್ವರ್ಕ್ ಯಾವ ರೀತಿಯಾಗಿ ಸಿಗ್ತಾ ಇದೆ, ಜೈಲಿನ ಒಳಗಡೆ ಜಾಮರ್ ಇದ್ರೂ ಕೂಡ ನೆಟ್ವರ್ಕ್ ಯಾವ ರೀತಿಯಾಗಿ ಸಿಗ್ತಾ ಇದೆ ಅನ್ನುವಂಥ ಪ್ರಶ್ನೆ, ಸಹಜವಾದಂಥ ಪ್ರಶ್ನೆ ಮೂಡುತ್ತೆ. Towers of harmonious call blocking system ಇದು. ಜಾಮರ್ ಅಂದ್ರೆ towers of harmonious call blocking system. ಈ ಸಿಸ್ಟಮ್ ಅನ್ನ ಅಳವಡಿಸಲಾಗಿರುತ್ತೆ, ಮೊಬೈಲ್ಗಳು ಯಾವುದೇ ರೀತಿಯಾಗಿ ವರ್ಕ್ ಆಗಬಾರ್ದು ಅಂತ. ನೋಡಿ, ಪರಪ್ಪನ ಅಗ್ರಹಾರಕ್ಕೆ ಜಾಮರ್ಗಾಗಿ 4.67 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಖರ್ಚಾಗಿರುವಂತ ಮೊತ್ತ ಇದು. ಇನ್ನು ಬೇರೆ ಬೇರೆ ಜೈಲಲ್ಲಿ ಜಾಮರ್ಗಾಗಿ 11.32 ಕೋಟಿ ಮಂಜೂರಾಗಿದೆ. ಕೋಟಿಗಳ ಲೆಕ್ಕದಲ್ಲಿದೆ ಜಾಮರ್ಗಾಗಿ ಖರ್ಚು ಮಾಡ್ತಾ ಇರುವಂತಹ ಹಣ. 2024ರ ಮೇ ತಿಂಗಳಲ್ಲಿ, ಅಂದ್ರೆ ಮೊನ್ನೆ ಮೊನ್ನೆ 3 ಕಂಪನಿಗಳಿಗೆ ಕೋಟಿ ಕೋಟಿ ರೂಪಾಯಿ ಸಂದಾಯ ಮಾಡಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಜಿಯೋ, ಏರ್ಟೆಲ್, ವೊಡಾಫೋನ್ ಈ ಕಂಪನಿಗಳಿಗೆ ಸರ್ಕಾರ, ರಾಜ್ಯ ಸರ್ಕಾರ ಹಣ ಸಂದಾಯ ಮಾಡಿದೆ ಜಾಮರ್ ಅಳವಡಿಕೆಗಾಗಿ. 2024 ಮೇ 2ರಂದು ಜಿಯೋ ಕಂಪನಿಗೆ 86.99 ಲಕ್ಷ ಸಂದಾಯ ಮಾಡಿದೆ. ಸರ್ಕಾರದಿಂದ ಸಂದಾಯ ಆಗ್ತಾ ಇರುವಂತಹ ಖರ್ಚು ವೆಚ್ಚದ ಮೊತ್ತ ಇದು. ನೋಡಿ, ಕೋಟಿ ಕೋಟಿ ರೂಪಾಯಿಗಳ ಮೊತ್ತದಲ್ಲಿ ಜಾಮರ್ಗಳನ್ನ ಅಳವಡಿಸಿ ಸರ್ಕಾರನೇ ಈ ಒಂದು ಖರ್ಚನ್ನ ಭರಿಸ್ತಾ ಇದೆ. ಆದ್ರೂ ಕೂಡ ಆರೋಪಿಗಳ ಕೈಯಲ್ಲಿ, ಕೈದಿಗಳ ಕೈಯಲ್ಲಿ ಮೊಬೈಲ್ ನೆಟ್ವರ್ಕ್ ಯಥೇಚ್ಛವಾಗಿ ಸಿಗ್ತಾ ಇದೆ. ವಿಡಿಯೋ ಕಾಲ್ ಮಾಡುವಂತಹ ಮಟ್ಟಿಗೆ, ಅದು ಕೂಡ ಯಾವುದೇ ರೀತಿಯಾದಂತಹ ಬಫರಿಂಗ್ ಕೂಡ ಆಗ್ತಾ ಇಲ್ಲ. ನಾವು ಹೊರಗಡೆ ಇರುವಂತಹ ವ್ಯಕ್ತಿಗಳು ಯಾವುದೋ ಒಂದು ಮೆಸೇಜ್ ಅಥವಾ ವಿಡಿಯೋ ಕಾಲ್ ಮಾಡುವಾಗ ಬಫರಿಂಗ್ ಆಗುತ್ತೆ. ಆದ್ರೆ ಮೊನ್ನೆ ವೈರಲ್ ಆದಂತಹ ಒಂದು ವಿಡಿಯೋ ನೋಡಿದ್ ನಾವು, darshan ಹೊರಗಿರುವಂತಹ ಒಬ್ಬ ಮತ್ತೊಬ್ಬ ರೌಡಿ ಶೀಟರ್ ಜೊತೆ ಮಾತನಾಡಿರುವಂತಹ ಒಂದು ವಿಡಿಯೋ ಕಾಲ್ ಏನು ವೈರಲ್ ಆಯಿತು, ಅದನ್ನ ಗಮನಿಸಬಹುದು ನೀವು. ಅದರಲ್ಲಿ ಯಾವುದೇ ರೀತಿಯಾದಂತಹ ಸಣ್ಣ ಬಫರಿಂಗ್ ಕೂಡ ಇಲ್ಲ. ಅಷ್ಟರ ಮಟ್ಟಿಗೆ ನೆಟ್ವರ್ಕ್ ಸಿಗ್ತಾ ಇದೆ ಜೈಲಿನ ಒಳಭಾಗದಲ್ಲಿ. ಅಲ್ಲಿ ಮೂರು ಮೂರು ಜಾಮರ್ಗಳಿದೆ, ಏರ್ಟೆಲ್, ಜಿಯೋ, ವೊಡಾಫೋನ್ ಈ ಕಂಪನಿಗಳಿಗೆ ಸಂಬಂಧಪಟ್ಟಂತ ಜಾಮರ್ಗಳನ್ನು ಹಾಕಲಾಗಿದೆ. ಇದಕ್ಕೆ ಸರ್ಕಾರ ಖರ್ಚು ಮಾಡ್ತಾ ಇರುವಂತಹ ಹಣ ಎಷ್ಟು, ಆ ಲೆಕ್ಕ ನಮ್ಮ ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾ ಇದೆ. Asianet Suvarna News ನಲ್ಲಿ ಮಾತ್ರ ಎಕ್ಸ್ಕ್ಲೂಸಿವ್ ಆದಂತ ಈ ಡೀಟೇಲ್ಸ್ ನಿಮಗೆ ಸಿಗ್ತಾ ಇದೆ. ನೋಡಿ, ಈಗ ಈ ಫೋಟೋ ಮತ್ತು ಆ ಒಂದು ವಿಡಿಯೋ ಏನು ವೈರಲ್ ಆಯಿತು, ಅದಕ್ಕೆ ಸಂಬಂಧಪಟ್ಟಂಗೆ ಈ ನೆಟ್ವರ್ಕ್ ಕಂಪನಿಗಳಿಗೆ ನೋಟಿಸ್ ನೀಡಿದ್ದಾರೆ ಡಿಜಿಪಿ. BSNL company ಕೂಡ ಸೇರಿದೆ. ಈ 4 ಕಂಪನಿಗಳಿಗೆ ಈಗ ನೋಟಿಸ್ ಜಾರಿಯಾಗಿದೆ. ಈ ಪ್ರಕರಣ ಈಗ ನೆಟ್ವರ್ಕ್ ಕಂಪನಿಗಳಿಗೆ ನೋಟಿಸ್ ಕೊಡುವಂತ ಹಂತಕ್ಕೆ ಬಂದು ನಿಂತ್ಕೊಂಡಿದೆ. ಜಾಮರ್ ಅಳವಡಿಕೆಗಾಗಿ ಖರ್ಚಾಗ್ತಾ ಇರುವಂತಹ ಬರೋಬ್ಬರಿ ಹಣದ ಮೊತ್ತ ನೋಡಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಅನ್ಸುತ್ತೆ, ಒಂದ್ ಕಡೆ ಹಾಸ್ಯಾಸ್ಪದ ಅಂತ ಕೂಡ ಅನ್ಸುತ್ತೆ. ಇಷ್ಟೆಲ್ಲ ಕೋಟಿ ಕೋಟಿ ರೂಪಾಯಿಗಳ ದೊಡ್ಡ ಅಮೌಂಟ್ ಸರ್ಕಾರದ ಬೊಕ್ಕಸಕ್ಕೆ ಹೊಡೆತಾ ಬೀಳ್ತಾ ಇದೆ. ಆದ್ರೆ ಇದರಿಂದ ಆಗ್ತಾ ಇರುವಂತಹ ಪ್ರಯೋಜನ ಏನು? ಜಾಮರ್ಗಳು ಫೇಲ್ ಆಗಿದ್ದಲ್ಲಿ ಹಾಗಾದ್ರೆ ವರ್ಕ್ ಯಾಕಾಗಿಲ್ಲ? ಮೇ ತಿಂಗಳಲ್ಲಿ ಹಣ ಸಂದಾಯ ಆಗಿದೆ ಕೆಲವೊಂದಿಷ್ಟು ಕಂಪನಿಗಳಿಗೆ. ನೋಡಿ, ಲಕ್ಷಗಳ ಮೊತ್ತದಲ್ಲಿ 86.99 ಲಕ್ಷ ಜಿಯೋ ಕಂಪನಿಗೆ ಕೊಟ್ಟಿರುವಂತಹ ಹಣ ಮೇ ತಿಂಗಳಲ್ಲಿ ಕೊಡಲಾಗಿದೆ ಸರ್ಕಾರದಿಂದ. ಸಾರ್ವಜನಿಕರ ಹಣ ಇಲ್ಲಿ ಪೋಲ್ ಆಗ್ತಾ ಇಲ್ವಾ? ಹಾಗಾದ್ರೆ ಮೊಬೈಲ್ ಜಾಮರ್ಗೆ ಸರ್ಕಾರದಿಂದ ಸಂದಾಯ ಆಗ್ತಾ ಇರುವಂತಹ ಹಣ ಒಂದ್ ಕಡೆ ಆದ್ರೆ ಇದು ಎಷ್ಟರ ಮಟ್ಟಿಗೆ ಪ್ರಯೋಜನ ಆಗ್ತಾ ಇದೆ ಅನ್ನುವಂತಹ ಪ್ರಶ್ನೆ ಮತ್ತೊಂದು ಕಡೆ. ಏರ್ಟೆಲ್ ಕಂಪನಿಗೆ 86.99 ಲಕ್ಷ ರೂಪಾಯಿ ಪಾವತಿಯಾಗಿದೆ. ವೊಡಾಫೋನ್ ಕಂಪನಿಗೆ 57 ಲಕ್ಷ ರೂಪಾಯಿ ಸರ್ಕಾರ ಕೊಟ್ಟಿದೆ ಈ ಹಣ. ನೋಡಿ, ಪರಪ್ಪನ ಅಗ್ರಹಾರದಲ್ಲಿರುವಂತದ್ದು 3 ಮೊಬೈಲ್ ಜಾಮರ್. ಈ ಜಾಮರ್ ಅಳವಡಿಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಕಂಪ್ಲೇಂಟ್ಗಳು ಕೂಡ ಕೇಳಿ ಬಂದಿತ್ತು ಸಾರ್ವಜನಿಕರಿಂದ. ಈ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ರಮೇಶ್, ಡೆಸ್ಕ್ನಿಂದ ಲೈವ್ ನಲ್ಲಿದ್ದಾರೆ. ರಮೇಶ್, ಈ ವೈರಲ್ ಆದಂತಹ ಫೋಟೋ ವಿಡಿಯೋ ಪ್ರಕರಣ ಏನಿದೆ, ಒಂದ್ ಕಡೆ ಹಲ್ಚಲ್ ಆದ್ರೆ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅಂದ್ರೆ ಈ ಮೊಬೈಲ್ ನೆಟ್ವರ್ಕ್ ಕಂಪನಿಗಳಿಗೆ ಪ್ರಕರಣ ನೋಟಿಸ್ ಕೊಡುವಂತಹ ಹಂತಕ್ಕೆ ಬಂದು ನಿಂತ್ಕೊಂಡಿದೆ. ಆದ್ರೆ ಒಂದು ಕಾಮನ್ ಸೆನ್ಸ್ ಪ್ರಶ್ನೆ ಇರುವಂತದ್ದು, ಜೈಲಧಿಕಾರಿಗಳಲ್ಲೂ ಕೂಡ ಪರ್ಸನಲ್ ಆದಂತಹ ಫೋನ್ ಇರುತ್ತೆ. ಅವರು ಜೈಲು ಒಳಭಾಗದಲ್ಲಿ ಹೋದಂತಹ ಸಂದರ್ಭದಲ್ಲಿ ಅವರ ಪರ್ಸನಲ್ ಮೊಬೈಲ್ಗೆ ಒಂದಿಷ್ಟು ಮೆಸೇಜ್ಗಳು ಅಥವಾ ಒಂದಿಷ್ಟು ಕಾಲ್ಗಳು ಬಂದೇ ಇರುತ್ತೆ. ಆ ಸಂದರ್ಭದಲ್ಲಿ ಅವರಿಗೆ ಗೊತ್ತಾಗ್ಲಿಲ್ವಾ ಜಾಮರ್ ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದು?
ಖಂಡಿತ ಅರುಣ್, ಇಲ್ಲೊಂದು ಕಡೆ ಜೈಲಿನಲ್ಲಿ ಮೊಬೈಲ್ ನೆಟ್ವರ್ಕ್ ಕಳ್ಳಾಟದ ಒಂದಷ್ಟು ವಿಚಾರಗಳು ಹೊರಗಡೆ ಬರ್ತಾ ಇರುವಂಥದ್ದು. ಅದ್ರ ವಿಶೇಷವಾಗಿ ನಟ darshan ಜೈಲಿನಲ್ಲಿ ಏನೋ ಒಂದು ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ರು ಅನ್ನುವಂಥದ್ದು, ಮತ್ತೆ darshanನ ತೆಗೆದಂತ ಅಂದರೆ ಆತನ ರಾಜಾತಿಥ್ಯದ ಫೋಟೋವನ್ನು ತೆಗೆದು ಅಲ್ಲಿಂದ ಹೊರಗಡೆ ಕಳಿಸಿದ ನಂತರ ಒಂದಷ್ಟು ವಿಚಾರ ಹೊರಗಡೆ ಬರ್ತಾ ಇರುವಂಥದ್ದಂದರೆ ಜೈಲಿನ ಒಳಗಡೆಯೂ ಕೂಡ ನೆಟ್ವರ್ಕ್ ಸರಿಯಾಗಿ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥದ್ದು. ವಿಶೇಷ ಅಂದರೆ ಜೈಲಿನ ಆವರಣದ ಒಳಗೆ ಒಂದಷ್ಟು ಏನು ನೆಟ್ವರ್ಕ್ ಕೆಲಸ ಮಾಡಬಾರ್ದು ನಿಟ್ಟಿನಲ್ಲಿ ಈ ಒಂದು ವಿಡಿಯೋ ಅಂದರೆ ಏನೋ ಮೊಬೈಲ್ ಕಂಪನಿಗಳಿಗೆ, ನೆಟ್ವರ್ಕ್ ಕಂಪನಿಗಳಿಗೆ ರಾಜ್ಯ ಸರ್ಕಾರ ಕೋಟಿ ಕೋಟಿ ಹಣವನ್ನು ಸಂದಾಯ ಮಾಡ್ತಾ ಇದೆ, ಅಲ್ಲಿ ಜಾಮರನ್ನು ಅಳವಡಿಕೆ ಮಾಡಿ ಅಂತೇಳಿ. ಆದರೂ ಕೂಡ ಹೇಗೆ ಇದೆಲ್ಲ ಸಾಧ್ಯ ಅನ್ನುವಂಥದ್ದು ಕೂಡ ಈಗಿರುವಂಥ ಪ್ರಶ್ನೆ. ಆ ನಿಟ್ಟಿನಲ್ಲಿ ಅಂದರೆ ರಾಜ್ಯ ಸರ್ಕಾರ ಎಷ್ಟು ಖರ್ಚು ಮಾಡ್ತದೆ ಅಂತ ನೋಡ್ತಾ ಹೋದರೆ ಸುಮಾರು 11 ಕೋಟಿ ರೂಪಾಯಿ ಹಣವನ್ನು ಎಂದರೂ ಏನೋ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಜಾಮರ್ ಅಳವಡಿಕೆಗೆ ಖರ್ಚನ್ನು ಮಾಡ್ತಾ ಹೋದರೆ, ಇನ್ನು ಬೆಂಗಳೂರಿನ ಪರಪ್ಪನಗ್ರಹಾರ ಜೈಲಿನಲ್ಲಿಯೇ ಕೂಡ 4 ಕೋಟಿ 67 ಲಕ್ಷ ರೂಪಾಯಿ ಹಣವನ್ನು ಬೆಂಗಳೂರಿನಲ್ಲಿ ಏನೋ ಒಂದು ಜಾಮರ್ನ ಅಳವಡಿಕೆ ಮಾಡ್ಕೊಳ್ಳಿಕ್ಕೆ ಅಂದರೆ ಏರ್ಟೆಲ್ ಆಗಲಿ, ಜಿಯೋ, BSNL ಮತ್ತು ವೊಡಾಫೋನ್ 4 ನೆಟ್ವರ್ಕಿಂಗ್ ಕಂಪನಿಗಳಿಗೆ ಹಣವನ್ನು ಕೊಟ್ಟಿರುವಂಥದ್ದು. ಅದರಲ್ಲಿ ಏರ್ಟೆಲ್ ಮತ್ತು ವೊಡಾಫೋನ್ಗೆ 86 ಲಕ್ಷ ಹಣವನ್ನು ಕೊಟ್ಟರೆ ಮತ್ತೊಂದು ಕಂಪನಿಗೆ ಒಟ್ಟು 57 ಲಕ್ಷ ಹಣವನ್ನು ಕೂಡ ಕೊಟ್ಟಿರುವಂಥದ್ದು ವೊಡಾಫೋನ್ ಕಂಪನಿಗೆ. ಸೊ ಇಷ್ಟು ಹಣವನ್ನು ತೆಗೆದುಕೊಂಡ್ರೂ ಕೂಡ ಏಕೆ ಅವ್ರ ಕೆಲಸವನ್ನು ಅಲ್ಲಿ ಸರಿಯಾಗಿ ಮಾಡ್ತಾ ಇಲ್ಲ, ಏಕೆ ಆ ಜಾಮರ್ನ ಸರಿಯಾಗಿ ಅಳವಡಿಕೆ ಮಾಡಿಲ್ಲ ಅನ್ನುವಂಥದ್ದು ಕೂಡ ಪ್ರಮುಖವಾಗಿರುವಂಥ ವಿಚಾರ. ಅದನ್ನು ನೋಡಿದ್ರೆ ಇದೆಲ್ಲವೂ ಕೂಡ ಮೊದಲು ಗೊತ್ತಿರಲಿಲ್ವಾ? ಈ ರೀತಿ darshan ವಿಡಿಯೋ ಕಾಲ್ ಆಗಲಿ ಅಥವಾ ಫೋಟೋಗಳು ಹೊರಗಡೆ ಬಂದ ನಂತರವಷ್ಟೇ ಅಧಿಕಾರಿಗಳಿಗೆ ಇದನ್ನು ಎಚ್ಚೆತ್ತುಕೊಳ್ಳಿಕ್ಕೆ ಸಾಧ್ಯ ಆಯ್ತಾ ಅನ್ನುವಂಥದ್ದು. ಸೊ ಈಗ DGP Malini Krishnamurthy ಅವರು ಈ 4 ನೆಟ್ವರ್ಕಿಂಗ್ ಕಂಪನಿಗಳಿಗೆ ಅಂದರೆ ಜಿಯೋ, ವೊಡಾಫೋನ್, ಏರ್ಟೆಲ್ ಮತ್ತು BSNL ಈ ಕಂಪನಿಗಳಿಗೆ ಒಂದು ನೋಟಿಸನ್ನು ಕೊಡುವ ಮೂಲಕ ಈ ನಾವು ಇಷ್ಟು ಹಣವನ್ನು ಕೊಟ್ಟು ಜಾಮರ್ನ ಅಳವಡಿಕೆ ಮಾಡಿ ಇಷ್ಟೆಲ್ಲ ಕ್ರಮವನ್ನು ತೆಗೆದುಕೊಂಡ್ರು ಕೂಡ ಹೇಗೆ ನೆಟ್ವರ್ಕ್ ಇಲ್ಲಿ ವರ್ಕ್ ಆಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟ ನೀವು ಉತ್ತರವನ್ನು ಕೊಡಬೇಕು ಅಂತೇಳಿ ಸೆಪ್ಟೆಂಬರ್ 4ರ ಒಳಗಾಗಿ ಉತ್ತರವನ್ನು ಕೊಡಿ ಅಂತ ನೋಟಿಸನ್ನು ಕೂಡ ಕೊಟ್ಟಿರುವಂತದ್ದು. ಸೊ ಇದೆಲ್ಲವನ್ನು ನೋಡ್ತಾ ಹೋದ್ರೆ ಈ ಹಿಂದೆ ಕೂಡ ಇದು ಮೊದಲಲ್ಲ, ಅಂದರೆ ಪರಪ್ಪನಗ್ರಹಾರ ಜೈಲಿನಲ್ಲಿ ಮೊಬೈಲ್ ಬಳಕೆ ಮಾಡುವಂಥದ್ದು ಇದೇನು ಮೊದಲನ ಪ್ರಕರಣ ಅಲ್ಲ. ಈ ಹಿಂದೆ ಕೂಡ ಹಲವು ಬಾರಿ ಈ ರೀತಿಯಾದಂಥ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಹಲವು ರೌಡಿಗಳು ಜೈಲಿನಲ್ಲಿ ಇದ್ಕೊಂಡೇ ಹೊರಗಡೆ ಇರುವಂಥವರಿಗೆ ಮಾತನಾಡಿ ಆ ಮೂಲಕ ಮತ್ತೆ ಇನ್ನೊಂದಷ್ಟು ಕ್ರೈಮ್ಗಳನ್ನು ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದೆ ಅಂತೇಳಿ ಪದೇ ಪದೇ ವರದಿ ಆಗ್ತಾನೆ ಇದೆ. ಇಷ್ಟಾದರೂ ಕೂಡ ಏಕೆ ಇದೆಲ್ಲ ಕ್ರಮವನ್ನು ತೆಗೆದುಕೊಂಡಿರಲಿಲ್ಲ ಅನ್ನುವಂಥದ್ದು ಕೂಡ ಪ್ರಮುಖವಾಗಿರುವಂಥದ್ದು. 4ನೇ ತಾರೀಕು ಒಳಗಾಗಿ ಈ ಒಂದು ನೆಟ್ವರ್ಕಿಂಗ್ ಕಂಪನಿಗಳು ಹೇಗೆ ಉತ್ತರವನ್ನು ಕೊಡ್ತವೆ? ಯಾಕೆಂದ್ರೆ ಈಗ ಒಂದು ಕೆಲಸ ಮಾಡಬೇಕು ಅಂತೇಳಿ ಲಕ್ಷ ಲಕ್ಷ ಕೋಟಿಗಟ್ಟಲೆ ಹಣವನ್ನು ಕೊಟ್ಟರು ಕೂಡ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರ ವಿರುದ್ಧ ಏನು ಕ್ರಮವನ್ನು ತೆಗೆದುಕೊಳ್ತಾರೆ, ಅವರಿಗೆ ಸಂದಾಯ ಆಗಿರುವಂಥ ಹಣವನ್ನು ವಾಪಸ್ ಕೇಳ್ತಾರಾ? ಸೊ ಈಗಿರುವಂಥ ಪ್ರಶ್ನೆಗಳು ಎಲ್ಲವೂ ಇರುವಂಥದ್ದು. ಹಾಗಾಗಿ ನೋಟಿಸನ್ನು ಕೊಟ್ಟಿದ್ದಾರೆ ಮಾಲಿನಿ ಕೃಷ್ಣಮೂರ್ತಿ ಅವರು. ಸೊ ಅದಕ್ಕೆ ಏನು ಉತ್ತರ ಬರ್ತದೆ ಅಂತ ನೋಡಬೇಕಾಗಿರುವಂಥದ್ದು. ಮತ್ತೆ ಇಲ್ಲಿ ಅಂದ್ರೆ ವಿಶೇಷವಾಗಿ ಒಂದು ಜಾಮರ್ನ ಅಳವಡಿಕೆ ಮಾಡಿದರೆ ಒಂದು ಪರ್ಟಿಕ್ಯುಲರ್ ಜಾಗದ ಒಳಗೆ ಯಾವುದೇ ರೀತಿಯಾದಂಥ ಮೊಬೈಲ್ ನೆಟ್ವರ್ಕ್ಗಳು ಕೆಲಸ ಮಾಡಬಾರ್ದು ಅನ್ನುವಂಥದ್ದು ಕೂಡ ಅದರ ಪ್ರಮುಖ ಉದ್ದೇಶ ಆಗಿರುತ್ತೆ. ಸೊ ಇಷ್ಟರ ಹೈ ಕ್ವಾಲಿಟಿ ಅವ್ರು ಹೇಳೋ ದಾಖಲೆಗಳು ಹೇಳೋ ಪ್ರಕಾರ ಹೈ ಕ್ವಾಲಿಟಿ ಜಾಮರ್ಗಳನ್ನು ಅಳವಡಿಕೆ ಮಾಡಿದ್ರು ಕೂಡ ಹೇಗೆ ಅರ್ಥ ಆಗಲಿಲ್ಲ.
Yes,
ಮತ್ತು ಅಲ್ಲಿರುವಂಥ ಅಧಿಕಾರಿಗಳ ಕಡೆ ಮೊಬೈಲ್ಗಳಿರ್ತದೆ, ಅಲ್ಲಿ ಮೊಬೈಲ್ ನೆಟ್ವರ್ಕಲ್ಲಿ ಸಿಕ್ಕಿದಂಥ ಸಂದರ್ಭದಲ್ಲಿ ಕೂಡ ಇಲ್ಲೆಲ್ಲ ಒಂದು ಕಡೆ ಕೆಲಸ ಮಾಡ್ತಿಲ್ಲ ಅಂತದ್ದು ಅವ್ರ ಗಮನಕ್ಕೆ ಬರಲಿಲ್ವಾ ಅನ್ನುವಂಥ ಪ್ರಶ್ನೆಗಳಿರುವಂಥದ್ದು.
okay,
ಸೊ ಈಗ ಎಲ್ಲೊಂದು ಕಡೆ ಇಲಾಖೆ ಎಚ್ಚೆತ್ತುಕೊಂಡಂತೆ ಕಾಣ್ತಾ ಇರುವಂಥದ್ದು. ಮುಂದೆ ಅಂದರೆ ನೆಟ್ವರ್ಕಿಂಗ್ ಕಂಪನಿಗಳು ಉತ್ತರ ಕೊಟ್ಟ ನಂತರ ಯಾವ ರೀತಿ ಕ್ರಮವನ್ನು ತೆಗೆದುಕೊಳ್ತಾರೆ ಅಂತದನ್ನ ನೋಡಬೇಕಾಗಿರುವಂತಹದ್ದು. Arun.
yes, thank you, thank you Ramesh ಎಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.